Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Bengaluru Tilak ನಗರದಲ್ಲಿ ಮಹಿಳೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳಿಂದ ಸಲ್ಮಾ ಕೊಲೆ ನಡೆದಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಸುಬ್ರಹ್ಮಣಿ ಮತ್ತು ಸೆಂಥಿಲ್ ಎಂಬುವರಿಂದ ಕೃತ್ಯ ಎಸಗಲಾಗಿತ್ತು ಅಂತ ಸಂಬಂಧ ಹೊಂದಿದ್ರು ಅಂತೆ ಇಬ್ರು ಕೂಡ. ಸಲ್ಮಾ ಜೊತೆಗೆ ಅನೈತಿಕ ಸಂಬಂಧ ಹೊಂದಿದ್ದಂತ ಆರೋಪ ಇದೆ. ಸೆಂಥಿಲ್ ಜೊತೆಗೂ ಸಲುಗೆಯಿಂದ ಇದ್ದಂತ ಮೃತ ಮಹಿಳೆ ಇಬ್ಬರನ್ನ ಬಿಟ್ಟು ಬೇರೊಬ್ಬನ ಜೊತೆಗೆ ಸಂಬಂಧದ ಶಂಕೆ ಇತ್ತಂತೆ. ಹೀಗಾಗಿ ಇಬ್ರು ಸೇರ್ಕೊಂಡು ಸಲ್ಮಾ ಕೊಲೆ ಮಾಡಿರುವಂತ ಶಂಕೆ ಇದೆ. ಮನೆಯಲ್ಲಿ ಕೊಲೆ ಮಾಡಿ ಮಧ್ಯರಾತ್ರಿ ಮಧ್ಯರಾತ್ರಿ ಮೃತದೇಹವನ್ನ ಸಾಗಾಟ ಮಾಡಿದ್ರು. ಕೆಟ್ಟು ನಿಂತಿರುವಂತ ಆಟೋದಲ್ಲಿ ಮೃತದೇಹವನ್ನ ಇಟ್ಟು ಎಸ್ಕೇಪ್ ಆಗಿದ್ರು. ಎರಡು ವರ್ಷದಿಂದ ಅದೇ ಜಾಗದಲ್ಲೇ ನಿಂತಿದೆ ಆ ಆಟೋ. ಸದ್ಯ ಇಬ್ಬರು ಆರೋಪಿಗಳನ್ನ ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇಬ್ಬರಿಗೂ ಏನ್ ಸಂಬಂಧ, ಎಷ್ಟು ದಿನದಿಂದ ಅನೈತಿಕ ಸಂಬಂಧ ಇತ್ತು, ಮತ್ತಾರ ಜೊತೆಗೆ ಆಕೆ ಅನೈತಿಕ ಸಂಬಂಧ ಹೊಂದಿದ್ಲು, ನೀವ್ ಹೇಗ್ ಪ್ಲಾನ್ ಮಾಡಿದ್ರಿ, ಕೊಲೆ ಮಾಡಿದ್ ಹೇಗೆ, ಶವ ಸಾಗಾಟದ ಸಂದರ್ಭದಲ್ಲಿ ಯಾರ್ಯಾರಿದ್ರಿ, ಇದೆಲ್ಲದ್ರ ಬಗ್ಗೆ ಕೂಡ ಪೊಲೀಸರೀಗ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಎರಡು ವರ್ಷದಿಂದ ಕೆಟ್ಟು ನಿಂತಿದ್ದಂತ ಆಟೋ ಏನಿದೆ, ಆ ಆಟೋದಲ್ಲಿ ಮೃತದೇಹ ಇಟ್ಟು ಎಸ್ಕೇಪ್ ಆಗಿದ್ರು. ಈಗ ಅವರಿಬ್ರು ಅಂಧರಾಗಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈಗ ಆಕೆಯನ್ನ ಸಲ್ಮಾಳನ್ನ ಕೊಲೆ ಮಾಡಿದ್ದಂತ ಇಬ್ಬರು ಆರೋಪಿಗಳು ಕೂಡ ಅಂಧರಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ? ಅನೈತಿಕ ಸಂಬಂಧನೇ ಕಾರಣ ಆಯ್ತಾ ಕೊಲೆಗೆ?
ಶೋಕೆ ಏನು ನಿನ್ನೆ ತಿಲಕ್ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಿಲಕ್ನಗರ ಪೊಲೀಸರು ಸದ್ಯ ಇಬ್ಬರು ಆರೋಪಿಗಳನ್ನ ಬಂಧಿಸಿರುವಂತದ್ದು. ಸುಬ್ರಹ್ಮಣ್ಯ ಮತ್ತು ಸೆಂಥಿಲ್ ಅಂತೇಳಿ ಇಬ್ಬರನ್ನ ಬಂಧನ ಮಾಡಿರುವಂತದ್ದು. ಮೃತಪಟ್ಟಿರುವಂತ ಕೊಲೆ ಆಗಿರುವಂತ ಸಲ್ಮಾ ಏನಿದ್ದಾಳೆ, ಈಕೆಯ ನಡುವೆ ಇವರಿಗೆ ಒಂದು ಆ ಅನೈತಿಕ ಸಂಬಂಧ ಇತ್ತು ಅನ್ನೋ ಮಾಹಿತಿಗಳು ಬರ್ತಾ ಇರುವಂತದ್ದು. ಅದ್ರ ಬಗ್ಗೆ ಸ್ಪಷ್ಟ ಇನ್ನೂ ಕೂಡ ಮಾಹಿತಿ ಇಲ್ಲ. ಪೊಲೀಸರು ಆ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಒಂದು ಕಡೆ ಈಕೆ ಏನು ಸುಬ್ರಹ್ಮಣ್ಯ ಮತ್ತು ಸೆಂಥಿಲ್ ಇಬ್ಬರೂ ಕೂಡ ಈಕೆಗೆ ಮೊದಲು ಮೊದಲ ಗಂಡ ತೀರ್ಕೊಂಡ ನಂತರ ಸುಬ್ರಹ್ಮಣ್ಯ ಜೊತೆ ಪರಿಚಯ ಆಗುತ್ತೆ. ಅದಾದ ನಂತರ ಆತನ ಜೊತೆಗೆ ಒಂದಿಷ್ಟು ಸಂಪರ್ಕ ಇರುತ್ತೆ ಅಂತ ಹೇಳಾಗುತ್ತೆ. ಅದೇ ರೀತಿಯಾಗಿ ಸುಬ್ರಹ್ಮಣ್ಯ ಸ್ನೇಹಿತ ಏನಿದ್ದಾನೆ ಆತನೊಂದಿಗೂ ಕೂಡ ಆಕೆಗೆ ಸಂಪರ್ಕ ಇತ್ತು ಅಂತ. ಇದಾದ ಬಳಿಕ ಕೆಲ ದಿನಗಳಿಂದ ಇವರಿಬ್ಬರನ್ನು ಬಿಟ್ಟು ಬೇರೆ ಇನ್ಯಾರ ಜೊತೆನೂ ಸಲುಗೆಯಿಂದ ಆಕೆ ಮಾತನಾಡ್ತಾ ಇರುವಂತದ್ದು, ಓಡಾಡ್ತಾ ಇರೋ ಬಗ್ಗೆ ಮಾಹಿತಿ ಇರುತ್ತೆ. ಇದೇ ವಿಚಾರವಾಗಿ ಇಬ್ಬರ ನಡುವೆ ಕೂಡ ಗಲಾಟೆ ಆಗಿರುತ್ತೆ. ಮೊನ್ನೆ ರಾತ್ರಿ ಏನು ಮನೆಗೆ ಹೋದಂತ ಸಂದರ್ಭದಲ್ಲಿ ಸಲ್ಮಾ ಜೊತೆಗೆ ಸುಬ್ರಹ್ಮಣ್ಯ ಸೆಂಥಿಲ್ ಇಬ್ರು ಕೂಡ ಜಗಳವನ್ನ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಆ ಸಲ್ಮಾಗೆ ಇವರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಆಕೆಯನ್ನ ಹತ್ಯೆ ಮಾಡುವಂಥದ್ದು. ಇದಾದ ಬಳಿಕ ರಾತ್ರಿ ಒಂದು ಗಂಟೆಯ ವೇಳೆಗೆ ಏನು ಆಕೆ ಮೃತದೇಹವನ್ನ ಏನು ನಾವು ಬೆಡ್ಶೀಟ್ ರೊಗ್ಗನ್ನ ಬಳಸ್ತೀವಿ ಓದಲಿಕ್ಕೆ, ಅದರಲ್ಲಿ ಸುತ್ತಕೊಂಡು ತೆಗೆದುಕೊಂಡ್ಬಂದು ಕಳೆದ ಎರಡು ವರ್ಷಗಳಿಂದ ಒಂದು ಕಡೆ ನಿಂತಿದ್ದಂತ ಆಟೋ ಏನಿತ್ತು ಆಟೋದೊಳಗೆ ಇಟ್ಟು ಹೋಗಿರುವಂತದ್ದು. ಸೊ ಇದು ಯಾವಾಗ ಅಲ್ಲಿಂದ ಮೃತದೇಹವನ್ನು ಇಡ್ತಾರೆ, ಇನ್ನು ಪೊಲೀಸರಿಗೆ ವಿಚಾರ ಗೊತ್ತಾದ್ರೆ ಬಂಧನ ಮಾಡೋ ಸಾಧ್ಯತೆ ಇರುತ್ತೆ ಅಂತೇಳಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಅಂದ್ರೆ ಯಾವಾಗ ಇನ್ಸಿಡೆಂಟ್ ಗೊತ್ತಾಗುತ್ತೆ, ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ಕೊಟ್ಟ ಬಳಿಕ ಸದ್ಯ ಇಬ್ಬರು ಆರೋಪಿಗಳನ್ನ ತಿಲಕ್ನಗರ ಪೊಲೀಸರು ಬಂಧನ ಮಾಡಿರುವಂತದ್ದು. ಬಂಧನ ಮಾಡಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನ ಇದಕ್ಕೆ ಏನು ಹತ್ಯೆಗೆ ಅನೈತಿಕ ಆ, ಸಂಬಂಧ ಕಾರಣನ ಇಲ್ಲ ಬೇರೆ ಏನಾದ್ರು ಕಾರಣಗಳಿದೆ ಅನ್ನೋದು ಪೊಲೀಸರ ತನಿಖೆಯಿಂದ ಈಗ ಆ ಹೊರಬರ್ಬೇಕಾಗಿದೆ. ಪ್ರಿಲಿಮಿನರಿ ಆಗಿ ಇದು ಈಕೆ ಅವರಿಬ್ಬರ ನಡುವೆಯನ್ನು ಬಿಟ್ಟು ಬೇರೆ ಇನ್ಯಾರ ಜೊತೆಗೆ ಸಲುಗೆಯಾಗಿ ಇದ್ಲು ಅನ್ನೋ ಕಾರಣಕ್ಕಾಗಿ ಹತ್ಯೆ ನಡೆದಿದೆ ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. Soukya.
Okay, thank you Santosh ಮಾಹಿತಿಗೆ.